Hi hello ನಮಸ್ಕಾರ ದೇವರು, come back in my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಲು ಮರದ ತಿಮ್ಮಕ್ಕರವರ ಕಿರು ಪರಿಚಯ ಹೇಳುತ್ತೇನೆ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಾಲು ಮರದ ತಿಮ್ಮಕ್ಕರವರ ಜನ್ಮ ಆಗಿದ್ದು ಮೂವತ್ತು ಜೂನ್ ಹತ್ತೊಂಬತ್ತು ನೂರ ಹನ್ನೊಂದರಂದು. ಸ್ಥಳ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕ. ತಂದೆ ತಾಯಿ ಚಿಕ್ಕರಂಗಯ್ಯ ವಿಜಯ. ಸಂಗಾತಿಯ ಹೆಸರು ಚಿಕ್ಕಯ್ಯ. ತಿಮ್ಮಕ್ಕರವರು ತಮಗೆ ಮಕ್ಕಳಿರದ ಕಾರಣ ದುಃಖವನ್ನು ಮರೆಯಲು ಆಲದ ಮರಗಳನ್ನು ನೆಡಲಾರಂಭಿಸಿದರು ಎಂದು ಹೇಳಲಾಗುತ್ತದೆ. ಕುದೂರಿನಿಂದ ತನಕವಿರುವ ರಾಜ್ಯ ಹೆದ್ದಾರಿ ತೊಂಬತ್ನಾಲ್ಕರಲ್ಲಿ ತಿಮ್ಮಕ್ಕರವರು ಆಲದ ಮರಗಳನ್ನು ಬೆಳೆಸಿದರು.
ಹುಲಿಕಲ್.
ಒಟ್ಟಾರೆ ಇನ್ನೂರ ಎಂಬತ್ನಾಲ್ಕು ಸಸಿಗಳು ನೆಡಲಾಗಿದೆ. ಇಂದಿಗೆ ಅವುಗಳ ಮೌಲ್ಯವನ್ನು ಕೇಳಿದರೆ ನೀವು ಗಾಬರಿಯಾಗುತ್ತೀರಿ. ಒಟ್ಟಾರೆ ಅದರ ಈಗಿನ ಮೌಲ್ಯ ಅಂದಾಜು ಹದಿನೈದು ಲಕ್ಷವಂತೆ. ರೂಪಾಯಿಗಳಲ್ಲಿ ಅಂದಾಜು ಮಾಡಿದರೆ ಹದಿನೈದು ಲಕ್ಷ ಅಂದರೆ ಇನ್ನೂ ಕನ್ಫರ್ಮ್ ಗೊತ್ತಿಲ್ಲ. ಹಾಗೆ ಇವರಿಗೆ ಸಿಕ್ಕ ಪ್ರಶಸ್ತಿಗಳು ಸುಮಾರು ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಹಾಗೆ ಕೊನೆಗೆ ಪಂಪಾಪತಿ ಪರಿಸರ ಪ್ರಶಸ್ತಿ ಲಭಿಸಿದೆ. ಹಾಗೂ ಸಾಲುಮರದ ತಿಮ್ಮಕ್ಕರವರ ಈಗಿನ ವಯಸ್ಸು ನೂರ ಏಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇನ್ನು ಮುಂದೆ ಯಾರ ನಿಮಗೆ ಯಾರ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಆಸಕ್ತಿ ಇದೆ ಕಮೆಂಟ್ ಮಾಡಿ, ಮಾಡಲು ಪ್ರಯತ್ನ ಮಾಡುತ್ತೇನೆ.
ಹಾಗೆ ಇವರು ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಿಧನರಾದರು. ಆದರೆ ಇವರು ನಮ್ಮ ಜೊತೆ ಇರದೇ ಇರಬಹುದು. ಆದರೆ ಇವರುಗಳು ಬೆಳೆಸಿ ಹೋದ ಮರಗಳನ್ನು ನಾವು ಡೈಲಿ ನೋಡಬಹುದು. ಎದುರುಗಡೆ ಕಾಣದೇ ಇರಬಹುದು, ಆದರೆ ಮರಗಳಲ್ಲಂತೂ ಅವರ ಜೀವ ಇನ್ನೂ ಜೀವಂತವಾಗಿಯೇ ಉಳಿದಿದೆ. ವಂದನೆಗಳು ಇಷ್ಟೊತ್ತು ಕಾಯ್ದು ನಮ್ಮ ಚಾನಲ್ ಒಂದು ವಿಡಿಯೋಗಳನ್ನು ನೋಡಲು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕಮೆಂಟ್ ಮಾಡಿ, ಯಾರ ಕಮೆಂಟ್ ಜಾಸ್ತಿ ಬರುತ್ತೆ ಅವರ ಬಗ್ಗೆ ಮಾಡುತ್ತೇನೆ.